Hi, good afternoon, welcome back to my channel. ಮಧ್ಯಾಹ್ನ ಹನ್ನೆರಡುವರೆ ಬಾಕ್ಸ್ ಬಿಟ್ಟು ಹೋಗಿದ್ದ, ಕೊಟ್ಟು ಬರೋಣ ಅಂತ ಹೋಗ್ತಾಯಿದ್ದೀನಿ. ಇದೆರಡು ಮೂರು ದಿವಸದ ವ್ಲಾಗು ವಿಡಿಯೋ ಕೊಟ್ಟು ಮರ್ತು ಹೋಗ್ತಾನೆ, ಮತ್ತೆ ಹಾಗೆ ಇದ್ಬಿಡ್ತಾನೆ. ಅದಕ್ಕೋಸ್ಕರ ನಾನು ಕೆಲಸ ಮಾಡ್ತಾ ಮಾಡ್ತಾ ನೋಡಿದೆ ಬಾಕ್ಸ್ ಬಿಟ್ಟು ಹೋಗಿರೋದು, ಅರ್ಜೆಂಟಿಗೆ ಹೋದ. ಸೊ ಹಾಗಾಗಿ ಬ್ಯಾಕ್ ಟು ಹೋಮ್ ಮನೆಗೆ ಬಂದೆ. ಬರ್ತಾನೆ ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಬರ್ತಾಯಿದ್ದೆ. ಸಾಂಬಾರು ಮಾಡೋಣ ಅನಿಸ್ತು. ನಾವು ಇದು ಹೂಕೋಸು ಮತ್ತು ಸೋರೆಕಾಯಿ ಇತ್ತು, ಬೇಳೆ ಹಾಕಿ ಒಂದು ಸಾಂಬಾರು ಮಾಡೋಣ, ಹುಳಿ ಹುಳಿಯಾಗಿ ಖಾರ ಖಾರವಾಗಿರುತ್ತೆ ಅಂತ ಹೇಳಿ ಬೇಳೆ ಮತ್ತು ಅರಿಶಿನ ಪುಡಿ ಹಾಕಿ ಬೇಯಿಸ್ಕೊಂಡೆ, ಬೇಯೋಕ್ಕಿಟ್ಟೆ. ಮತ್ತು ಹೂಕೋಸು ಮತ್ತು ಇದನ್ನು ಸ್ವಲ್ಪ ಹೂಕೋಸು ಉಪ್ಪಲ್ಲಿ ಹಾಕಿ ಬಿಸಿನೀರಲ್ಲಿ ಇಟ್ಟರೆ ಒಳ್ಳೆಯದಲ್ವ, ಸೊ ಹಾಗಾಗಿ ಒಂದು ಹತ್ತು ನಿಮಿಷ ಹಾಗೆ ಇಟ್ಟೆ ನೀರಲ್ಲಿ, ಉಪ್ಪು ಹಾಕಿಟ್ಬಿಟ್ಟೆ. ಜೊತೆಯಲ್ಲಿ ಇದು ಸೋರೆಕಾಯಿನೂ ಹಾಕಿದೆ. ಒಂದೆರಡು ಮೂರು ಸತಿ ತೊಳ್ಕೊಂಡ್ರೆ ಆಮೇಲೆ ಏನು ಗೊತ್ತಾ, ಹೂಕೋಸು ಸ್ವಲ್ಪ ಬಿಸಿನೀರಲ್ಲೇ ತೊಳ್ಕೊಳ್ಳೋದು ಒಳ್ಳೆಯದಲ್ವ, ಸೊ ಹಾಗಾಗಿ ಮತ್ತು ಇದನ್ನು ಆ್ಯಡ್ ಮಾಡಿಕೊಂಡು ಟೊಮಾಟೊ ಮತ್ತು ಈರುಳ್ಳಿ ಹಾಕ್ಕೊಂಡೆ ಬೇಯೋಕ್ಕೆ. ಮತ್ತೇನದೇ ಹಸಿರು ಮೆಣಸಿನ್ಕಾಯಿ, ಬೇಸಿಕ್ ಮಸಾಲೆ, ಹುಳಿ ಸ್ವಲ್ಪ ಹಿಂಡಿ ಹಾಕಿದೆ. ಹುಳಿ ಇದ್ದರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ, ಒಂದು ಗೋಲಿಯಷ್ಟು ಸಾಕು ಹುಳಿ ಹಿಂಡ್ಕೊಂಡು ಇಟ್ಕೊಳ್ಳಿ. ಅದನ್ನು ಮತ್ತೆ ಆ್ಯಡ್ ಮಾಡಿ ಬೇಯಿಸೋಣ. ಉಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಬೇಯೋಕ್ಕಿಟ್ಟಿದ್ದೀನಿ. ಬೇಸಿಕ್ ಮಸಾಲೆ ಹಾಕ್ಕೊಂಡಿದ್ದೀನಿ. ಸಾಂಬಾರು ಪೌಡ್ರ್ ಲಾಸ್ಟಿಗೆ ಹಾಕ್ಕೊಳ್ಳೋಣ ಅಂತ. ಅದು ಸಾಂಬಾರು ಪೌಡ್ರ್ ಹೊರಗಡೆದಲ್ಲ, ನಾನೇ ಮಾಡಿಟ್ಟಿದ್ದೀನಿ ಮನೇಲಿ. ಆದಷ್ಟು ಅಂಥದ್ದೆಲ್ಲ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಸೊ ಒಂದೊಂದು ಸರಿ ಪುಳಿಯೋಗರೆ ಪುಡಿನೂ ಮಾಡ್ಕೊತೀನಿ, ಒಂದೊಂದು ಸರಿ ತರಿಸ್ಕೊಳ್ಳೋದು ಇದ್ದಾಗ. ಸಾಂಬಾರು ಪುಡಿ ಸ್ಪೆಷಲಿ ನಾನು ಮಾಡ್ಕೊಳ್ಳೋದೇ ಜಾಸ್ತಿ. ಮತ್ತು ಬೇಯಿತು, ಈಗ ಸಾಂಬಾರು ಪುಡಿ ಹಾಕ್ಕೋತೀನಿ, ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗೂ ಇರುತ್ತೆ ನಾವೇ ಮಾಡಿಕೊಂಡ್ರೆ, ಸ್ವಲ್ಪ ಕೆಲಸ ಆಗುತ್ತಂತಷ್ಟೇ, ಬಟ್ ಆ ಪ್ಯಾಕೆಟ್ಗಿಂತ ಎಷ್ಟೋ ಬೆಸ್ಟ್ ಬೆಟರ್, ಚೆನ್ನಾಗಿರುತ್ತೆ, ಫ್ಲೇವರು ಚೆನ್ನಾಗಿರುತ್ತೆ. ನಿಜವಾಗ್ಲೂ ಚೆನ್ನಾಗಾಗಿತ್ತು. ಒಗ್ಗರಣೆಗೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಜೀರಿಗೆ, ಸಾಸಿವೆ ಎಲ್ಲ ಹಾಕ್ಕೊಂಡು, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು, ಕರ್ಬೇವಿನ ಎಲೆ ಇರಲಿಲ್ಲ, ಸೊ ಹಾಗಾಗಿ ಹಾಗೆ ಮಾಡಿಕೊಂಡೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು, ನೆಕ್ಸ್ಟ್ ಡೇ ಮಾರ್ನಿಂಗ್ ಏನು ಸೆವೆನು ಏನಾಗಿತ್ತು ಅನಿಸುತ್ತೆ. ವೆಡ್ನೆಸ್ಡೇ ಮಾರ್ನಿಂಗು, ವೆಡ್ನೆಸ್ಡೇ ಅಲ್ಲ ಥರ್ಸ್ಡೇ, ಇವತ್ತೇ ಮಾರ್ನಿಂಗ್ ಇದು. ಸೊ ಮತ್ತಿಲ್ಲಿ ಏನು ತಿಂಡಿ ಮಾಡೋದು ಅಂತ ಪೋಹ ಅಂದರೆ ಅವಲಕ್ಕಿ ಉಪ್ಪಿಟ್ಟು. ಮಕ್ಕಳು ಸ್ವಲ್ಪ ಇಷ್ಟಪಟ್ಟು ತಿಂತಾರೆ, ಇಲ್ಲಾಂದರೆ ಚಪಾತಿ. ಚಪಾತಿ ನೈಟ್ ಮಾಡಿದ್ದೆ ನಾನು, ಸೊ ಹಾಗಾಗಿ ಮತ್ತೆ ಬೆಳಗ್ಗೆ ಏನು ಚಪಾತಿ ಅಂಥೇಳಿ ಮಾಡಲಿಲ್ಲ. ಅವಲಕ್ಕಿ ಉಪ್ಪಿಟ್ಟು ಮಾಡಿಕೊಂಡು ಬಾಕ್ಸಿಗೆ ಏನು ಅಂತ ಯೋಚನೆ ಮಾಡ್ತಾಯಿದ್ದೆ. ಬಾಕ್ಸಿಗೂ ಇದು ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಐರನ್ ಮಾಡಿಕೊಟ್ಬಿಡೋಣ. ಐರನ್ ಮಾಡಿಲ್ಲ, ಹಂಗೆ ಇಟ್ಬಿಟ್ರೆ ಹಂಗೆ ಹಾಕ್ಕೊಂಡು ಹೋಗಿಬಿಡ್ತಾರೆ, ಅವ್ರಿಗೇನಿಲ್ಲ.
ಸೊ ನನಗಂತೂ ಸರಿ ಇರಬೇಕು ಸ್ವಲ್ಪ, ಹಾಗಾಗಿ ಮಾಡಿಕೊಟ್ಬಿಟ್ರೆ ರಗಳೆ ಇರೋಲ್ಲ. ಏನು ಮತ್ತೇನು ಒಂದು ಹತ್ತು ಐದು ನಿಮಿಷದ ಕೆಲಸ. ಮಕ್ಕಳು ಹೋದ್ಮೇಲೆ ಸ್ವಲ್ಪ ಹೊತ್ತು ಫ್ರೀನೇ ಇರ್ತೀವಲ್ವ, ಮಾಡಿಟ್ಬಿಟ್ರೆ ರಗಳೆ ಇಲ್ಲ ಅಂತ ಅಂದ್ಕೊಬಿಡ್ತೀನಿ. ಸೊ ಹಾಗಾಗಿ ಮಾಡಿಕೊಟ್ಬಿಡ್ತೀನಿ. ಮತ್ತು ಕಿಚನಿಗೆ ಬಂದೆ. ಎರಡು ದಿವಸದಿಂದ ನನ್ನ ವೀಡಿಯೋಸ್ ಬಂದಿಲ್ಲ. ಸೊ ಈಗ ಸ್ವಲ್ಪ ಚಿತ್ರಾನ್ನ ಮಾಡ್ಕೋತೀನಿ ಬಾಕ್ಸಿಗೆ. ಚಿತ್ರಾನ್ನ ರೆಡಿ ಮಾಡಿಕೊಂಡು ಟೀನೂ ಇಟ್ಕೊಬಿಟ್ಟೆ ಇಲ್ಲಿ ಪಕ್ಕ. ಇವತ್ತು ಜಾಸ್ತಿ ನಾನು ಅಡುಗೆದೇ ಕೊಟ್ಟಿದ್ದೀನಿ ಆ್ಯಕ್ಚುಲಿ. ವೀಡಿಯೋಸ್ ಮಾಡೋಕ್ಕೆ ಮನಸ್ಸಿಲ್ಲ, ಬಟ್ ಮಾಡಿದ್ರು ಒಂದು ಕೆಲಸದ ಥರ ಇರುತ್ತೆ, ಒಂದು ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ ಎಡಿಟ್ ಮಾಡ್ತಾ ಕೂತ್ರೆ. ಆ್ಯಕ್ಚುಲಿ ನನ್ನ ಫೋನಿನ ಪ್ರಾಬ್ಲಮಿಂದಾಗಿ ಜಾಸ್ತಿ ನನಗೆ ವೀಡಿಯೋಸ್ ಮಾಡೋಕ್ಕೆ ಇಷ್ಟ ಆಗ್ತಾಯಿಲ್ಲ, ಸ್ಪೇಸೇ ಸಾಲ್ತಿಲ್ಲ. ಡಿಲೀಟ್ ಮಾಡಿ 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 ಮಾಡೋದು ನಾನು. ಇವತ್ತು ಜಾಸ್ತಿ ಅಡುಗೆದೇ ಇದೆ, ಕೆಲಸದ್ದು ಏನೂ ಕೊಟ್ಟಿಲ್ಲ. ತುಂಬ ದಿನ ಆಯಿತು ನಾನು ಕೆಲಸದ ವೀಡಿಯೋಸ್ ಮಾಡ್ತಾನೇ ಇಲ್ಲ. ಅಂದರೆ ಜಾಸ್ತಿ ಅಡುಗೆ ಕೋಣೆಯಲ್ಲೇ ಇರ್ತೀನಲ್ವ, ಸೊ ಹಂಗೆ ವೀಡಿಯೋ ಆನ್ ಮಾಡಿ ಇಟ್ಕೊಬಿಡ್ತೀನಿ. ಸೊ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಒಂದು ಹುಳಿ ಹಿಂಡಿ ಚೆನ್ನಾಗಿ. ಇದು ನಾನು ನಾನು ಒಂದು ಫಸ್ಟು ಒಂದು ಮಕ್ಕಳು ಚಿಕ್ಕವರಿದ್ದಾಗ ಒಂದು ಮನೇಲಿ ಒಂದು ಟೂ ಇಯರ್ಸ್ ಇದ್ದೆ. ಸೊ ಅಲ್ಲಿ ಒಬ್ಬರು ಲಿಂಗಾಯಟ್ಸು ಮಾಡ್ತಿದ್ದರು, ಹುಣಸೆಹಣ್ಣೆಲ್ಲ ಹಾಕಿ, ಹುಣಸೆಹಣ್ಣು ಕಿವುಚಿ. ಅವರು ಆ್ಯಕ್ಚುಲಿ ಉತ್ತರ ಕರ್ನಾಟಕದವರು, ಅವರು ಹುಚ್ಚೆಳ್ಳು ಅಂತಾರಲ್ಲ ಅದು ಹಾಕ್ತಿದ್ರು. ಹುಚ್ಚೆಳ್ಳು ಹುಚ್ಚೆಳ್ಳು ಅಂತಾರೆ ಅವರು. ಚಟ್ನಿ ಎಲ್ಲ ಮಾಡ್ತಾರೆ ಅನ್ಸುತ್ತೆ ಮೋಸ್ಟ್ಲಿ ಅದರಲ್ಲಿ. ಅದ್ರದ್ದು ಅದೆಲ್ಲ ಹಾಕಿ ಮಾಡೋರು, ತುಂಬ ಟೇಸ್ಟ್ ಆಗೋದು. ಸೊ ಹಾಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಈಗ ಸ್ವಲ್ಪ ಎಲ್ಲ ಖಾರ ಖಾರವಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ ಈ ಚಳಿಗೆ ಅಂಥೇಳಿ ಹಾಗೆ ಮಾಡಿದೆ. ಸ್ವಲ್ಪ ಹುಣಸೆಹಣ್ಣೆಲ್ಲ ಹಾಕಿ, ಹುಣಸೆಹಣ್ಣೆಲ್ಲ ಕಿವುಚಿ ಹಾಕಿ, ಒಂದು ಹಸಿರು ಮೆಣಸಿನ್ಕಾಯಿ ಒಂದೆರಡು ಹಾಕಿ, ಒಣಮೆಣ್ಸಿನ್ಕಾಯಿ ಹಾಕಿ. ಅಂದರೆ ಅಂಥ ಎಳ್ಳೆಲ್ಲ ಇಲ್ಲಿ ಸಿಗ್ ನನ್ನ ಹತ್ರ ಇಲ್ಲ, ಬಟ್ ಇರೋದರಲ್ಲಿ ಆ ಟೈಪೇ ಮಾಡೋಕ್ಕೆ. ಬಟ್ ಆ ಟೇಸ್ಟ್ ಬರಲಿಲ್ಲ. ಓಕೆ, ಚೆನ್ನಾಗಿತ್ತು. ಹುಣಸೆಹಣ್ಣು ಹಾಕಿದ್ರೆ ಚೆನ್ನಾಗಿರುತ್ತೆ ಚಿತ್ರಾನ್ನಕ್ಕೆ. ಆ್ಯಕ್ಚುಲಿ ಹುಣಸೆಹಣ್ಣು ಚೆನ್ನಾಗಿರುತ್ತೆ, ಲಿಂಬೆಹಣ್ಣು ಹಾಕ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಲಿಂಬೆಹಣ್ಣು ಅಂದರೆ ಇದು ಫ್ರೈ ಮಾಡ್ಬೇಕಾದ್ರೆ ಹಾಕಬಾರ್ದು, ಆದಮೇಲೆ ಒಂದು ಕಿವುಚ್ಬೇಕು, ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ತುಂಬ ನಂಗೆ ಟೇಸ್ಟ್ ಅನಿಸುತ್ತೆ. ಈ ಸರಿ ಇವತ್ತು ಹಿಂಗೆ ಮಾಡಿಕೊಂಡೆ, ಇದು ಚೆನ್ನಾಗಾಗಿತ್ತು ಬಾಕ್ಸಿಗೆ. ಬಟ್ ಅವನು ಅವತ್ತು ಬಾಕ್ಸೇ ತೊಗೊಂಡು ಹೋಗಿ ಊಟ ಮಾಡಲಿಲ್ಲ, ಯಾಕೆಂದರೆ ಒಂದು ಪ್ರೋಗ್ರಾಮ್ ಇತ್ತು ಅವ್ರದ್ದು, ನ್ಯಾಷ್ನಲ್ ಎನ್ವೈರ್ನಮೆಂಟ್ ಡೇದು. ತುಂಬ ಚೆನ್ನಾಗಿ ಮಾಡಿದರು ನನ್ನ ಮಗನ ಸ್ಕೂಲಲ್ಲಿ. ಸೊ ಅದೊಂದು ಮೆಮೊರಿಲಿ ಇರಲಿ ಅಂತ ಹೇಳಿ ವ್ಲಾಗಿಗೆ ಆ್ಯಡ್ ಮಾಡಿದ್ದೀನಿ ನೋಡಿ, ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಖುಷಿಯಾಯಿತು. ಸೊ ಇಲ್ಲಿ ಬಾಕ್ಸಿಗೆ ಹಾಕೋತಾ ಇದ್ದೀನಿ, ನೀವು ಕೂಡ ನೋಡಿ. ನಾನು ಇದು ಯಾವಾಗಲೂ ನನಗೆ ನೆನಪಿರಲಿ, ಯಾವಾಗಲೂ ಇದು ನಮಗೆ ಮನಸ್ಸಲ್ಲೇ ಇರಲಿ ಅಂತ ಹೇಳಿ ನಾನು ಇದನ್ನ ಮಾಡಿದೆ. ಅಂದರೆ ಅಷ್ಟು ಜನ ತುಂಬ ಗೆಸ್ಟ್ಗಳು ತುಂಬ ಚೆನ್ನಾಗಿ ಮಾಡಿದರು ಮಮ್ಮಿ ಅಂತ ಹೇಳ್ದ. ಸೊ ಆ್ಯಡ್ ಮಾಡ್ಕೊಳ್ಳೋಣ ಅನಿಸ್ತು, ಮಕ್ಕಳದಲ್ವ ಒಂಥರ ಖುಷಿ ಅಲ್ವಾ. ಸೊ ಹಾಗಾಗಿ ಇದು ಆ್ಯಡ್ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಎಲ್ಲ ವಿಷಯದಲ್ಲೂ ನಾನು ಹೇಳ್ತೀನಿ, ಸ್ಪೋರ್ಟ್ಸ್ ಆಗಲಿ, ಸ್ಕಿಟ್ಸ್ ಆಗಲಿ, ಇಂಥ ಯಾವುದೇ ಒಂದು ನ್ಯಾಷ್ನಲ್ ಡೇಸ್ ಆಗಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತು ಫುಡ್ಡು ಕೂಡ ತುಂಬ ಚೆನ್ನಾಗಿತ್ತಂತೆ. ಒಂಥರ ಖುಷಿ ಅನಿಸುತ್ತೆ ನಮ್ಮ ಮಕ್ಕಳಂಥ ಸ್ಕೂಲಲ್ಲಿ ಓದ್ತಾ ಇದ್ದಾರಲ್ಲ ಅಂತ ಹೇಳಿ. ಮತ್ತು ಮೊನ್ನೆ ಕೂಡ ಎಲೆಕ್ಷನ್ ವಿಷಯ ಕೂಡ ಬಂದಿತ್ತು ಇದು ಲೋಕಲ್ ಚಾನಲಲ್ಲಿ. ತುಂಬ ಖುಷಿಯಾಯಿತು ನೋಡಿ. ನಾನು ಹಾಕಬೇಕು ಅನಿಸ್ತು, ಬಟ್ ಪರ್ಮಿಷನ್ ಕೇಳಿ ಹಾಕೋಣ ಅಂತ ಹೇಳಿ ಅನ್ಕೋತಾ ಇದ್ದೆ. ಬಟ್ ಅದು ಹಾಕಲಿಕ್ಕಾಗಿಲ್ಲ. ಇದಾದರೂ ಇರಲಿ, ಮಕ್ಕಳದಲ್ವ, ನೋಡ್ಲಿಕ್ಕೆ ಒಂಥರ ಖುಷಿ. ಮತ್ತೇನು ಗೊತ್ತಾ, ಇಂಥದ್ದೆಲ್ಲ ಮಾಡೋದ್ರಿಂದ ಮಕ್ಕಳಿಗೂ ಉಪಯೋಗ. ಮತ್ತು ಈಗೊಂದು ಹೊಸದಾಗಿ ಮಾಡಿದ್ದಾರೆ news paper, Kannada news paper read ಮಾಡೋದು ಅಂತ ಹೇಳಿ. ಸೊ ಇಂಗ್ಲೀಷ್ ಮೀಡಿಯಮ್ಗಳಲ್ಲಿ ಇಂಗ್ಲೀಷ್ ಮೀಡಿಯಮ್ಮೇ ಓದಬೇಕು ಅಂದರೆ, ಅಂದರೆ ಇಂಗ್ಲೀಷ್ ಮೀಡಿಯಮಲ್ಲಿ ಇಂಗ್ಲೀಷ್ ಮೀಡಿಯಮ್ ಥರ ಇರಬೇಕು ಹೌದು, ಬಟ್ ಕನ್ನಡನೂ ಚೆನ್ನಾಗಿ ಮಕ್ಕಳಿಗೆ ಅರ್ಥ ಆಗಬೇಕು, ಅರಿವಿರಬೇಕು ಅಂತ ಹೇಳಿ ನ್ಯೂಸ್ ಪೇಪರ್ಗಳನ್ನ ಕೊಡ್ತಾಯಿದ್ದಾರೆ. ಸೊ ಅದರಿಂದ ಮಕ್ಕಳಿಗೂ ಉಪಕಾರ, ಮನೇಲಿ ತಾಯಂದಿರು ಸ್ವಲ್ಪ ಫ್ರೀಯಾಗಿ ಕೂತಾಗ ಓದ್ಬೋದು. ಸೊ ಹಾಗಾಗಿ ಡೈಲಿ ಅದನ್ನು ಮಾಡ್ತಾಯಿದ್ದಾರೆ. ತುಂಬ ಖುಷಿಯಾಯಿತು, ಹೆಮ್ಮೆ ಅನಿಸುತ್ತೆ ನಮ್ಮ ಸ್ಕೂಲು ಅನ್ನಲಿಕ್ಕೆ, ನನ್ನ ಮಕ್ಳ ಸ್ಕೂಲು ಅನ್ನಲಿಕ್ಕೆ. ನನ್ನ ದೊಡ್ಡ ಮಗನೂ ಇಲ್ಲೇ ಓದಿರೋದು, ಈಗ ಚಿಕ್ಕವನು ಓದ್ತಾ ಇದ್ದಾನೆ. ಟೀಚರ್ಸ್ ಆಗಲಿ, ಹೆಚ್ ಎಮ್ ಆಗಲಿ, ಮತ್ತು ನಮ್ಮ ಫುಲ್ಲು ಮ್ಯಾನೇಜ್ಮೆಂಟ್ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದೆ. ಮತ್ತು ಇನ್ನೊಂದು ಏನಂದರೆ, ಮಕ್ಕಳದ್ದು ಒಂಥರ ನೋಡೋಕ್ಕೆ ತುಂಬ ಖುಷಿ. ಇಂಥದ್ದೆಲ್ಲ ಒಂದು ಕೊನೆಯ ತನಕ ಮನಸ್ಸಲ್ಲಿರಬೇಕು. ಇಂಥ ಯೂಟ್ಯೂಬಲ್ಲೆಲ್ಲ ಇದ್ದರೆ ಇರುತ್ತಲ್ವಾ ಅಂತ. ನಮ್ಮ ಫೋನಲ್ಲಿ ಏನಾಗುತ್ತೆ ಗೊತ್ತಾ, ಡಿಲೀಟ್ ಆಗಿ ಹೋಗುತ್ತೆ, ಏನೋ ಒಂದು ಸ್ಪೇಸ್ ಇರಲ್ಲ ಅಂತ ಡಿಲೀಟ್ ಮಾಡ್ತೀವಿ. ಹಿಂಗಿದ್ರೆ ಒಂದು ಕಡೆ ಇರುತ್ತೆ ಅಂತ ಹೇಳಿ ನಾನು ಇದನ್ನ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿ ನಡ್ಸ್ಕೊಟ್ರಂತೆ ನನ್ನ ಮಗ ಹೇಳ್ತಿದ್ದ. ಅಂದರೆ ಪೇರೆಂಟ್ಸ್ ಕರೆದಿರಲಿಲ್ಲ, ಬಟ್ ಮಕ್ಕಳಂತೂ ತುಂಬ ಹ್ಯಾಪಿ ಇದ್ದರು. ನನ್ನ ಮಗ ತುಂಬ ಖುಷಿ ಪಡ್ತಿದ್ದ. ಸೊ ನಾನು ಹಾಗಾಗಿ ಇದನ್ನ ಆ್ಯಡ್ ಮಾಡ್ತೀನಿ ಅಂತ ಹೇಳಿ ಮಾಡಿಕೊಂಡೆ. ನನ್ನ ಮಗ ಈಗ ಒಂದು ನೈನ್ತ್ ಓದ್ ಓದ್ತಾ ಇದ್ದಾನೆ. ನೆಕ್ಸ್ಟ್ ಇನ್ನು ಅವನು ಹೊರಗಡೆ ಹೋದರೂ ಕೂಡ, ಎಸ್ ಎಲ್ ಸಿ ಆಗಿ ಮುಂದಕ್ಕೆ ಹೊರಗಡೆ ಹೋದರೂ ಕೂಡ ಇದು ಯಾವತ್ತಿಗೂ ಒಂದು ನೆನಪು ಅಲ್ವಾ. ಸೊ ಹಂಗಾಗಿ ಖುಷಿ ಅನಿಸುತ್ತೆ. ಇಂಥದ್ದೆಲ್ಲ ನೋಡಿದ್ರಂತೂ ತುಂಬ ಖುಷಿ. ನಿಮಗೂ ಇಷ್ಟ ಆಗಲಿ ಅಂತ ಹೇಳಿ ನಾನು ಇದನ್ನ ಆ್ಯಡ್ ಮಾಡಿದೆ. ನೋಡಿ ಹೇಗಿದೆ ಅಂತ. ಆ್ಯಕ್ಚುಲಿ ಇದಕ್ಕೆ ಮ್ಯೂಸಿಕ್ ಕೊಟ್ಟಿದ್ದರು, ನಾನು ಅದನ್ನ ಮ್ಯೂಸಿಕ್ ಆ್ಯಡ್ ಮಾಡಲಿಲ್ಲ, ಕಾಪಿರೈಟ್ ಕ್ಲೇಮ್ ಬರುತ್ತೆ ಅಂತ ಹೇಳಿ. ನನ್ನ ಮಗ ಅದು. ಸೊ ಹಾಗಾಗಿ ಮತ್ತು ಸ್ವಲ್ಪ ಲಾಂಗಾಗಿರಲಿ ಅಂತ ಎರಡು ಸಲ ಎಡಿಟ್ ಮಾಡಿ ಹಾಕಿದ್ದೀನಿ.
ಒಂದೊಂದು ಸಲ ಏನಾದರೂ ವಿಷಯ ಒಂದು ಸ್ವಲ್ಪ ಏನಾದರೂ ಕಾಂಪೀಟ್ ಮಾಡಿ ಅದ್ರಲ್ಲಿ ಹಂಗಾಯ್ತು ಹಿಂಗಾಯ್ತು ಅಂತ ಬೋರಾಗಿ ಕೂತಿರ್ತಾನೆ, ಬೇಜಾರು ಮಾಡ್ಕೊಂಡು ಕೂತಿರ್ತಾನೆ. ಅವ ನಾವು ನಾನು ಹೇಳೋದು, ನೀನು ಕಾಂಪೀಟ್ ಮಾಡಿದ್ದೀಯ ತಾನೇ, ಮಾಡಿ ಮಾಡೋದೇ ದೊಡ್ಡ ಒಂದು ಸಾಧನೆ, ಅದು ಮಾಡಿದೀಯ ನೀನು, ಅದು ದೊಡ್ಡ ವಿಷಯ. ಸೊ ಹಾಗಾಗಿ ನೀನು ಅದನ್ನೆಲ್ಲ ನನ್ನ ಮಗ ತುಂಬ ಟೆನ್ಷನ್ ತೊಗೋಬಾರ್ದು ಮಗನೇ. ಮೊದಲು ನಾನು ಅಷ್ಟೇ ಯಾವುದೂ ಬಿಡ್ತಿರಲಿಲ್ಲ, ನನಗೆ ತುಂಬ ಇಷ್ಟ. ಸೊ ಹೋಗಿ ಸೇರ್ತಿದ್ದೆ ಆವಾಗ ನಮಗದು. ಆದರೆ ಈಗ ಅದನ್ನ ನೆನೆಸ್ಕೋತೀನಲ್ವ, ಸೊ ಅವಾಗ ತುಂಬ ಖುಷಿಯಾಗುತ್ತೆ. ಒಂದು ಟೈಮ್ ಬರುತ್ತೆ ಮಕ್ಳು ಇದನ್ನೆಲ್ಲ ನೋಡಿ ಖುಷಿ ಪಡ್ತಾರೆ. ಅದರಲ್ಲೂ ಸ್ಪೆಷಲಿ ನನ್ನ ಮಮ್ಮಿ ಇದನ್ನೆಲ್ಲ ಕ್ಯಾಪ್ಚರ್ ಮಾಡಿ ಇಟ್ಟಿದ್ಲಲ್ಲ ಯೂಟ್ಯೂಬಲ್ಲಿ ಅಂತ ಅವ್ರು ನೋಡಿದ್ರು ಖುಷಿ ಪಡ್ತಾರೆ, ನಾವಿದ್ದರೂ ಇಲ್ದಿದ್ರು. ಸ್ಕೂಲ್ ಡೇಸ್ ನಿಜವಾಗ್ಲೂ golden days. Thank you for watching. Bye.